ಮಾಗಡಿ ಪಟ್ಟಣದ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿ ಸಭಾಭವನದಲ್ಲಿ ನವೆಂಬರ್ ಒಂದರಂದು ನಡೆಯಲಿರುವ ಕಾರ್ಮಿಕರ ಬೃಹತ್ ಸಮಾವೇಶ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕುರಿತು ಸುದ್ದಿಗೋಷ್ಠಿ ನಡೆಸಿದ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ ಎಲ್ರಿಗೂ ನಮಸ್ಕಾರ ಏನಿವತ್ತು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಎಲ್ಲ ನಾಯಕಿಗಳ ನೇತೃತ್ವದಲ್ಲಿ ಏನು ಕನ್ನಡ ರಾಜ್ಯೋತ್ಸವ ಮತ್ತು ಮಾಗಡಿಯ ಹಬ್ಬ ಕನ್ನಡದ ಹಬ್ಬ ಅಂತೇಳಿ ನಾವು ಮಾಡಲಿಕ್ಕೆ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ನೇತೃತ್ವದಲ್ಲಿ ಇವತ್ತು ತೀರ್ಮಾನವನ್ನು ಮಾಡಿದ್ದೀವಿ ತಾಲೂಕಿನ ಎಲ್ಲ ಮಠಾಧೀಶರು ಮತ್ತು ತಾಲೂಕಿನ ಚಿಂತಕರು ಸಮಾಜ ಸೇವಕರು ಒಂದು ಸಣ್ಣ ಒಂದು ಸನ್ಮಾನ ಕಾರ್ಯಕ್ರಮ ಜೊತೆಗೆ ಕಲ್ಯಾಗೇಟಿಂದ ಏನು ಶ್ರೀಗಳ ಜೊತೆಗೆ ಜಾನಪದ ಕಲಾ ತಂಡಗಳೊಂದಿಗೆ ರಾಜಪೀಠಿಗಳಲ್ಲಿ ತಾಯಿ ಭುವನೇಶ್ವರಿಯನ್ನು ವಿಗ್ರಹವನ್ನು ಮೆರವಣಿಗೆ ಮೂಡೋ ಮುಖಾಂತರವಾಗಿ ಸ್ಟೇಜ್ ಕಾರ್ಯಕ್ರಮ ಒಂದು ಜಾನಪದ ಜಾತ್ರೆ ಅಂತೇಳಿ ಏನು ಜಾನಪದ ಹಾಡುಗಳ ಸಂಭ್ರಮವನ್ನು ಮಾಡಿಸ್ತಾ ಕಾರ್ಮಿಕರ ಬೃಹತ್ ಒಂದು ಸಮಾವೇಶವನ್ನು ಮಾಡಲಿಕ್ಕೆ ನಾವು ಇವತ್ತು ಚಿಂತನೆಯನ್ನು ಮಾಡಿದ್ವಿ ಅದಕ್ಕೆ ನವೆಂಬರ್ ಒಂದನೇ ತಾರೀಕು ಸೂಕ್ತವಾದ ದಿನ ಅಂತೇಳಿ ತೀರ್ಮಾನ ಮಾಡಲಾಗಿದೆ ಈ ಕಾರ್ಯಕ್ರಮವನ್ನು ತಾಲೂಕಿನ ಎಲ್ಲ ಜನತೆಗೆ ನಾನು ಪ್ರಾರ್ಥನೆ ಮಾಡ್ತೀನಿ ಈ ಕಾರ್ಯಕ್ರಮವನ್ನು ಕಾರ್ಮಿಕರು ಸಾರ್ವಜನಿಕರು ಎಲ್ಲರೂ ಬರಬೇಕು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಏನು ನಾವು ಕಾರ್ಮಿಕರಿಗೆ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಹೊರಟಿದ್ವಿ ಕಾರ್ಮಿಕರ ಪರ ಎಲ್ಲ ಇವತ್ತಿನ ತಾಲೂಕಿನ ಕಾರ್ಮಿಕರು ಒಗ್ಗಟ್ಟಾಗಿ ಕಾರ್ಮಿಕರನ್ನ ಸಮುದಾಯವನ್ನು ಪಡ್ಕೊಂಡಿನಲ್ಲಿ ಸಮಾವೇಶದಲ್ಲಿ ಭಾಗಿಯಾಗಿ ತಾಲೂಕಿನ ಶಾಸಕರ ಗಮನವನ್ನು ತೆಳಿಬೇಕು ಅಂತೇಳಿ ಈ ಮುಖಾಂತರವಾಗಿ ಕೇಳ್ಕೊತೀನಿ ಜೊತೆಗೆ ಕಾರ್ಮಿಕರಿಗೆ ಲಕ್ಕಿ ಡ್ರಾ ಕೂಪನನ್ನು ಏರ್ಪಾಟ್ ಮಾಡಿದ್ದೀವಿ ದಯಮಾಡಿ ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗಬೇಕು ಕಾರ್ಮಿಕ ಏನು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾನು ನಮ್ಮ ತಮ್ಮಲ್ಲಿ ಕೇಳ್ಕೊತೀನಿ ನಮಸ್ಕಾರ ಲಕ್ಕಿ ಕೂಪಂಡ್ರ ಏನೆಲ್ಲ ಇಟ್ಟಿದ್ದೀರಾ ಲಕ್ಕಿ ಕೂಪ್ರ ಮೂರು ಬೈಕನ್ನು ಇಟ್ಟಿದ್ದೀವಿ ಮತ್ತು ಟೈಲರಿಂಗ್ ಮಿಷಿನ್ಗಳನ್ನು ಇಟ್ಟಿದ್ದೀವಿ ಜೊತೆಗೆ ಎಲೆಕ್ಟ್ರಿಕ್ಕು ಏನು ವಾಷಿಂಗ್ ಮಿಷಿನು ಮತ್ತು ಟಿ ವಿ ಫ್ರಿಜ್ಜನ್ನ ಮುಖಾಂತರದಿಂದ ಸುಮಾರು ಇಕ್ಕಿದೀವಿ ಅದನ್ನು ನಾನು ಬಿಡುಗಡೆ ಮಾಡ್ತೀವಿ ಇವತ್ತು ನಾಳೆ ಟೂ ಡೇಸಲ್ಲಿ ನಾವು ಏನೇನು ಮಾಡ್ತೀವಿ ಹೇಳಿ ನಮ್ಮ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಕೂತ್ಕೊಂಡು ಫೈನಲ್ ಮಾಡಿ ಅದನ್ನು ಬಿಡುಗಡೆ ಮಾಡ್ತೀವಿ ಆದಷ್ಟು ಜನ ಏನು ನೂರು ಆಟಗಳು ನೂರಿಂದ ಇನ್ನೂರು ಆಟಗಳು ಕಾರ್ಮಿಕರಿಗೆ ಅವರು ಅಸಂಘಟಿತ ಕಾರ್ಮಿಕರಿಗೆ ಉಚಿತವಾಗಿ ಕಾರ್ಮಿಕರ ಕಾರ್ಡ್ ನೋಂದಣಿ ಮಾಡಿಕೊಡೋ ಮುಖಾಂತರವಾಗಿ ಅವರಿಗೆ ಸಮವಸ್ತ್ರ ಕೊಡೋ ಮುಖಾಂತರವಾಗಿ ಒಂದು ಜಾಥಾವನ್ನು ಮಾಡಬೇಕು ಅಂತೇಳಿ ವಿಶೇಷವಾಗಿ ಅಂದ್ಕೊಂಡಿದ್ದೀವಿ ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಾಕ್ಷಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಕೇಳಿ ಸನ್ಮಾನ ಇತಿಹಾಸ ಹೌದು ಈ ಕಾರ್ಮಿಕ ಏನೇನು ನಮ್ಮ ತಾಲೂಕಿನ ಜನಕ್ಕೆ ಏನು ಸಮಸ್ಯೆ ಸೇವೆ ಮಾಡ್ತಾ ಇದ್ದಾರೆ ಚಿಂತೆಕಿದ್ದಾರೆ ತಾಲೂಕಿನ ಉಳಿಗೆ ಏನು ಹೋರಾಟಗಳು ಮಾಡ್ಕೊಂಡು ಬಂದಿದ್ದಾರೆ ಅಂಥ ನಾಯಕರುಗಳು ಜೊತೆಗೆ ನಮ್ಮ ಕಾರ್ಮಿಕ ಸೇವೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಕಾರ್ಮಿಕನ ಲೀಡರ್ಗಳನ್ನ ಗುರುಸಿ ನಾವು ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿ ಎಷ್ಟು ಜನ ಸೇರ್ಬೋದು ಸುಮಾರು ಐದು ಸಾವಿರ ಕಾರ್ಮಿಕರನ್ನ ಸೇರಿಸೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಇನ್ನೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗುತ್ತೆ ಯಾರು ಗಣ್ಯರು ಬರ್ತಾ ಇದಾರೆ ತಾಲೂಕಿನ ಎಲ್ಲ ಮಠಾಧೀಶರು ಬರ್ತಾರೆ ಮತ್ತೆ ತಾಲೂಕಿನ ಶಾಸಕರು ಬರ್ತಾರೆ ತಾಲೂಕಿನ ನಾಯಕಿ ಎಚ್ ಎಂ ರೇವಣ್ಣವರು ಬರ್ತಾರೆ ಇನ್ನೂ ಅನೇಕ ಮುಂತಾದ ತಾಲೂಕಿನ ರಾಜಕಾರಣಿಗಳನ್ನ ಕರೀಲಿಕ್ಕೆ ತೀರ್ಮಾನ ಮಾಡಲಿಕ್ಕೆ